Welcome back to my YouTube channel once again. ಅಲ್ಲಿ voice. Hey everyone, welcome back to my YouTube channel. ಇವತ್ತೆಂತ ಗೊತ್ತುಂಟಾ, ನಾನು ಫಸ್ಟ್ ಟೈಮ್ ನನ್ನ ತಂಗಿಯ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸರಿ, ನಾನು ಫಸ್ಟ್ ಟೈಮ್ ನನ್ನ ತಂಗಿಯ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರೋದು. ಅದು ಅವಳು ಅಷ್ಟು ಹೇಳಿ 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 ಲಾಸ್ಟಿಗೆ ಇವತ್ತು, ಯಾಕಂದ್ರೆ ಇವಾಗ ಅವಳು ಮಲಗಿದ್ದಾಳೆ, ಅವಳಿಗೆ ಗೊತ್ತಿಲ್ಲ. ಸೊ ನಾವು ಡೆಕೋರೇಷನ್ ಮಾಡಿದ್ದೇವೆ, ನಾನು, ಅಮ್ಮ, ನವಿ ಸೇರ್ಕೊಂಡು ಮೂರು ಜನ. ಈ ಕಡೆ ನಮ್ಮ ಗುಂಡನ್ ನೋಡಿ, ಗುಂಡು ಅಮ್ಮಮ್ಮ ಬಟ್ಟೆ, ಅಮ್ಮಮ್ಮನ ಬಟ್ಟೆ. ನಮಗೆ ಸ್ವಲ್ಪ ಡೌಟ್ ಉಂಟು ಅವಳು ಎದ್ದಿದ್ದಾಳೆ ಅಂತ, ಆದರೂ ಸಹ ಗೊತ್ತಿಲ್ಲ. ಸೊ ನಾವು ನಮ್ಮ ಪ್ರಿಪರೇಷನ್ ಎಲ್ಲ ಮಾಡ್ತೇವೆ. ಫೈನಲಿ ನಾವು ಫುಲ್ ಸೆಟ್ ಮಾಡಿದ್ದೇವೆ. ನಮ್ಮಮ್ಮನ ನೋಡಿ, ಇವಾಗ ಅವಳನ್ನ ಎಬ್ಬಿಸ್ಬೇಕು. ನಾನು ಎಬ್ಬಿಸ್ತೇನೆ, ತೋರ್ಸಮ್ಮ. ಅವಳು ನಾಟಕ ಮಾಡ್ತಾಳಮ್ಮ, ಅವಳು ಎದ್ದಿದ್ದಾಳ ಅವಳು. ಏ ಅಮ್ಮ ನಾಟಕ ಮಾಡ್ತಾಳ. ಹೇಳ ಅಚ್ಚು, ಡೌ ಮಾಡ್ಬೇಡ. ಏ ಹೋಗ್ಬೇಕು ಎಲ್ಲಿಗೆ ಅಂತ ಫಾಗೆಲ್ಲ ಬರ್ಸ್ಬಿಟ್ಟು, ಫಾಗೆಲ್ಲ ಬರ್ಸ್ಬಿಟ್ಟು ಇದ್ ಮಾಡ್ಬೇಕಂತಿದ್ದೆ. ಬೇಗ ಹೇಳಪ್ಪ, ಡೌ ಮಾಡ್ಬೇಡ, ಹೇಳು ಬೇಗ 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 ಹಾಕು, ಹಾಕಪ್ಪ.
ಏ ಹೌದೇ, ಬಾ, ಅಲ್ಲಿ ಹೋಗ್ಲಿಕ್ಕುಂಟು ಬರ. ಹೇಳು.
ನಾನು ನಾಳೆ ಹಾಕೋತೀನಿ.
ಏಯ್
ಪರವಾಗಿಲ್ಲ, ಈಗ ಹಾಕು, ರೆಡಿ ಒಂದ್ಸತಿ
ಪರವಾಗಿಲ್ಲ, ನಾಳೆ ಮತ್ತೆ ನಾಳೆ ಹಾಕೋಬೋದು.
ಹೇಳೆ. ನೀ ಚೆನ್ನಾಗಿ ಕಾಣ್ತಿ, ಕೂದಲೆಲ್ಲ ಬಿಡು. ಬೇಗ
ಫಾಸ್ಟ್.
ನಾಳೆ ಹಾಕೋತೀನಿ.
ಏ ಇರಲಿ, ಹೇಳು ಒಂದ್ಸರಿ ಫೋಟೋ ಶೂಟ್ ಮಾಡಲಿ.
ಇಂದ
ಪಿಂಕ್ ಕಲರ್ ಇಲ್ಲ,
ಮುಖದ ಏನಾರು ಹಾಕಿ ಸ್ವಲ್ಪ ಪೌಡ್ರ್ ಅದು.
ಪಿಂಕ್ ಕಲರ್ ಇಲ್ಲ, ಲಿಪ್ಟಿಕ್.
ಎಂತ ಪಿಂಕ್ ಕಲರ?
ಗುಂಡು ನನ್ನ ನೋಡಿ, ಅವಳು ನೋಡ್ತಾಳೆ.
ಚೆನ್ನಾಗಿ ರೆಡಿ ಆಗಿದೆ ಗುಂಡು. ಕಣ್ಣು ಮುಚ್ಚಿ ಬನ್ನಿಮ್ಮ.
ಇವಳು ಹೈಟ್ ಇದ್ದಾಳೆ ನನಗಿಂತ. ಇದು ಚೆನ್ನಾಗಿ ಕಾಣ್ತಲ್ಲ ಪಚ್ಚು.
ಏ photo ತೆಗಿ.
Ready, 1 2 3, happy birthday. ಅಚ್ಚು ಫುಲ್ ಇಮೋಷನಲ್ ಆಗ್ಬಿಟ್ರು ಛೇ ಅಂತ ಹೇಳ್ಬಿಟ್ಟು. Happy birthday,
happy birthday ಹೆಂಗೆ?
ಹ್ಯಾಪಿ ಬರ್ತ್ಡೇ.
ಅವಳಿಗೆ ಭಾರಿ ಖುಷಿ ಆಯ್ತು. ಅವಾಗ ಲೈಟ್ ಹತ್ತು.
ಏ ಇವಾಗ ಕೋಪನೇ ಅವಳಿಗೆ.
ಹೋಗಲ್ಲಿ ನಿಂತ್ಕೊ.
ಲೈಟ್ ಇರ್ಲಿಯಾ? ಇರ್ಲಿಯಾ?
ನೋಡೋ, ಲೈಟ್ ಬಂದ್ ಮಾಡಿ ನೋಡು ಒಂದ್ಸರಿ.
ಓ ಏನು ಕಾಣಲ್ಲ,
ಬೇಡ, ಕತ್ಲೆ ಆಗ್ತದೆ. Happy birthday,
Happy birthday.
happy birthday.
ಹಚ್ಚೆ ಇವಳು ಹಚ್ಚಕ್ಕೆ ಇನ್ನು ಒಂದು 10 ಗಂಟೆ ತಗೋತಾಳೆ.
ನಂಗೆ ಭಯ ಆಗ್ತದೆ.
ವಿಡಿಯೋ
ಏನ್ರಿ?
Happy birthday to you.
happy birthday happy birthday to
Happy birthday to you. Happy birthday to you.
dear Ashita, happy birthday to you.
Happy birthday.
ನಂದೆ.
ಎಲ್ಲ ಇದು ಕ್ರೀಮ್. Happy birthday.
ಅಲ್ಲ ನೋಡಲ್ಲ, ಅಚ್ಚು ಸ್ವಲ್ಪ ತಿರುಗಬೇಕು.
ನಾನು ಕನ್ನಡಿ ನೋಡ್.
ಪಾಪ ಮಗಿಗ್ ತಿನ್ನಿಸ್ರೆ.
ಹಾ,
ಗುಂಡು, ನೀ ನಂಗೆ ವಿಷಯ ಮಾಡಿಲ್ಲ,
ಏ
ತಡಿ.
ನಾ ಕೊಡಲ್ಲ.
ಹಾ,
ಅಮ್ಮಮ್ಮಮ್ಮ ಮಾಡ್ತಲೆ ನಮ್ ಗುಂಡು.
ಚಕ್ಕು ಆಯ್ತಾ?
ಹ್ಮ್.
Happy birthday to you. Wish ಮಾಡು. ಹ್ಯಾಪಿ ಬರ್ಡೇ ಮಮ್ಮ. ಕಿಸ್ ಕೊಡು, ಕಿಸ್ ಕೊಡು.
ಅಮ್ಮ ಜೀ ಅಂದ್ಲವಳ. ನಿಂದೆ ಅವಳಿಗೆ ಅಮ್ಮನ ಮುಖನೇ ನೋಡ್ದ.
ನಿಂದೆ ಇಲ್ಲಿ ಹಚ್ಚಿದೆ ಈಗ.
ಮಗಳೇ ನಂದು. ಆ
ಬಿಟ್ರೆ ನೆಕ್ತಿದ್ಲೇನು.
ಓಯ್.
ಮೇಡಮ್, ನಿಮ್ಮ ಬರ್ಡೇ
ಚೆನ್ನಾಗಿತ್ತು.
ಏನೋ Fog ಎಂಟ್ರಿ ನೋಡಚ್ಚು, ಎಷ್ಟು ಡೌ ಮಾಡ್ತಾಳೆ ಕ್ಯಾಮ್ರಾ ಮುಂದೆ.
ಸರಿ, ಬೇರೆದ್ರಲ್ಲಿ ಅದೇ ಆಗ್ತದೆ.
ಈ ಮಗುನ ಪಾಪ ಅವರು ಮಾಡಿದ್ದೆಲ್ಲ ಪಾಪ ಕೇಕ್ ನಮ್
ಏ ಇಲ್ಲ, ಖಾಲಿ
ಸರಿ ಮಗ,
ಗುಂಡುಗೆ,
ಖಾಲಿ ಬಿಡು.
ನಮ್ ಗುಂಡಿಗೆ ಕೇಕ್ ಕೊಡ್ಸಿ, ಕೇಕ್ ಎಲ್ಲ ಕೊಡ್ಸಿ ಆ ಮಾಡಿದ್ರು, ಮಮ್ಮ ಮಾಡಿದ್ರು.
ಇಳಿ ಮಗ.
ನೀನು
ಆಯ್ತಾಯ್ತಾಯ್ತು.
ಎಲ್ಲ ಒಟ್ಟಿಗೆ ತೆಗಿಯೋ ಬಾ.
ನಂದೊಬ್ಬಳು ತೆಗೀರಿ.
ಸೊ ನಮ್ ಗುಂಡು ಎಲ್ಲ ನಾವು ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು.
ಇಲ್ಲ ಅದ.
ಲಾಸ್ಟ್ ಇವಾಗ ಒಂದು ಫೋಟೋ.
ಚಿಚ್ಚಿ ತಡಿ.
ಒಂದು ನಿಮಿಷ, ಹಿಂಗೆ ತೆಗೆದ
ಇವರಿಬ್ರು ನೋಡಿ, ಅವನು ಪೋಲರಾಯ್ಡ್ ಕ್ಯಾಮ್ರಾ ಇಟ್ಕೊಂಡಿದ್ದಾನೆ ಅವನು. ಒಂದೇ ಫೋಟೋ ಬರೋದಂತ ಅವಳು ಒದ್ದಾಡ್ತಿದ್ದಾಳೆ, ಇವನು ಈ ಕಡೆಯಿಂದ ಪೋಸ್ಟ್ ಚೆನ್ನಾಗಿ ಬರಲಿ ಅಂತ ಒದ್ದಾಡ್ತಿದ್ದಾನೆ.
ಅಡೆ ಸ್ಮೈಲ್
ಮಾಡಿಲ್ವೋ ನವಿ?
ಆನ್ ಮಾಡಿ.
ನೋಡಿ ಹೆಂಗಿರ್ಬೇಕು. ಹಾಂ, ಈ ಚೆನ್ನಾಗಿ ನೋಡಿ ಮಾಡೆಲ್ ನಮ್ಮದು.
ಫೋಟೋ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬಂತು. ಈಗ ಫೋಟೋ ಬರ್ತದ ಇಲ್ವಾ ಅಂತ
ಇದನ್ನು ಅವಳ ಕೈಗೆ ಕೊಡು, ಹೆಂಗೆ ಕಾಣುತ್ತೆ ನೋಡಿ.
ಮಾಡಚ್ಚು.
ಡೌಟಲ್ಲಿದೆ.
ಅವಳು ತಿಂತಾ ಇದ್ದಾಳೆ ನೋಡಿ. ಹಾಫ್ ತೆಗ್ದಾ?
ಸುಮ.
ಫುಲ್ ಬಂತ ಹಿಂದದೆಲ್ಲ. ಅವಳು ಸಣ್ಣ, ವಾವ್ ಚೆನ್ನಾಗಿ ಬಂತು. ಹಿಂಗೆ ಮಾಡು, ಫುಲ್ ಮಾಡು, ಸರಿ ಮಾಡು. ಅಯ್ಯೋ ನಮ್ಮ ಅಚ್ಚು, ಅಯ್ಯೋ ಎಷ್ಟು ಸುಡ್ತಿದ್ಲು ಇದಕ್ಕ.
ಅಲ್ಲ, ಬಿಸಿ ಆಗ್ತಿತ್ತಲ್ಲ.
ಆ ಬಿಸಿಗೆ ಸರಿ ಇದು ಮಾಡು ಸ್ವಲ್ಪ.
ವಾವ್.
ಎಲ್ಲ ಡವ್ ಮಾಡ್ತಾ ಇದ್ಲು ಫುಲ್ ನಮ್ಮ ಹತ್ರ, ಯಾರು ಬರ್ತಡೇ ಮಾಡಲ್ಲ ನಂದು ಅಂತ ಫುಲ್ ಮಾಡಿಸೋದು.
ಸರಿ, ನೀನ್ ದೂರ ಇಡಿ, ಅಷ್ಟು ಹತ್ರ ಯಾಕೆ ಹಿಡಿತೀಯ?
ಹಾ ಆಯ್ತಪ್ಪ. ನೋಡಿ ಅವಳದು ಬಟ್ಟೆ ನೋಡಿ, ಮೀನಂತ ಅವಳು ಎಂತದ್ದು ಹೇಳಿದ್ಲು. ಹೌದಾ ಒಳಗಡೆ?
ಬಂಗಡೆ ಮೀನು.
ಅಕ್ಕ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಅವಳಿಗೆ ಸಿಟ್ಟು ಬಂದಿದೆ, ಅವಳ ಬರ್ಡೇ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಕೇಳ್ಕೊತಾಳೆ. ಅವಳಿಗೆ ಸಿಟ್ಟು ಬಂದ
ಗುಂಡು, ನಾವಿಬ್ರು ವ್ಲಾಗಲ್ಲಿ ಮಾತಾಡುವ ಬಾ. ಗುಂಡ ಗುಂಡು, ನಾವಿಬ್ರು ವ್ಲಾಗಲ್ಲಿ ಮಾತಾಡುವ.
ಅಲ್ಲ ಕರಿಯೋದು.
ಗುಂಡು, ಇವತ್ತಿನ vlog ಇಷ್ಟೇ. ನಮ್ ಗುಂಡು ತಿಂತಿದ್ದಾಳೆ. ಸೊ ನೋಡಿ ಕೃಷ್ಣನೇ ಇದು.
ನಂಗೆ ಯಾರು ಏನು ಕೊಟ್ಟೇ ಇಲ್ಲ.
ಮತ್ ಬಟ್ಟೆ ಏನು ಹಾಕೊಂಡಿರೋದು ಅಲ್ವಾ ನಮ್ಮ?
ನಮ್ಮಮ್ಮ ನಂಗೆ ಏನು ಕೊಡ್ಸೇ ಇಲ್ಲ.
ನಿಂಗೆ ಇನ್ನೊಂದು ಡ್ರೆಸ್ ಕೊಡ್ಸಿದಲ್ಲ, ಈಗ ನಾನು ಅಲ್ಲಿ ಕೊಡ್ತೇನೆ ತಡಿ.
ಆ ಕೊಡ್ಬೇಕ. ಏ ಅಮ್ಮ ಮೂಲ್ ತೂಲ ಮೊಲೇನು ನೋಡಿ ನಮ್ಮ ಅಚ್ಚು. ಬಟ್ ಇಲ್ಲೇನು ಮಾಡ್ತಿದ್ದಾರೆ ನೋಡಿ, ಇಬ್ರು ಸರಿ ಇದ್ದಾರೆ. ಮತ್ತೆ ಎಂತ ನೋಡಿ,
ಜ್ಯೂಸ್ ಮಾಡ್ಬೇಕು ತಾನೆ?
ನೋಡಿ ಇಬ್ರನ್ನ. ಏ ಕಲ್ ತಿಂದ್ಲೆ ನೀನು ಇಟ್ಟಿದ್ದು. ಅವಳು ನಂಗೆ ತೋರಿಸಿ ತೋರಿಸಿ ತಿಂತಿದ್ದಾಳೆ ನೋಡಿ ಹೆಂಗೆ ಇಬ್ರು ಸರಿ ಇದ್ದಾರೆ. ಅವಳು ಮೂಗಿಗೆಲ್ಲ ಮಾಡ್ಕೊಂಡವಳಲ್ಲ ಅವಳು.
ಎಲ್ಲಿ ಎಲ್ಲಿ?
So thank you so much ನಮ್ಮ ವ್ಲಾಗನ್ನು ಲಾಸ್ಟ್ ತನಕ.
ದಿವ್ಯಾ.
ನಮ್ಮಮ್ಮ ಗಿಫ್ಟ್ ಕೊಡ್ತಾರಂತೆ ಇವಾಗ ಅವಳಿಗೆ. ಇಲ್ಲ, ನೈಸ್.
ಹಾ, ಅಲ್ಲಿ ಪಾಪುದೆಲ್ಲ ಇತ್ತು, ಅದು ನಂಗೆ ಹಾಕ್ಬೇಕು ನೋಡಿ.
ಎಲ್ಲ
ಏ, ಎಂತ ಇದು?
ಅಮ್ಮ, ಇವಳು ನೋಡಮ್ಮ ಇಲ್ಲಿ.
ಡ್ರೆಸ್ ಎಲ್ಲಿಯೇ ಅದು?
ಅಮ್ಮನ ಕಡೆಯಿಂದ ಪ್ರೀತಿಯ ಉಡುಗೊರೆ.
ಗ್ಲೇ.
ಇದನ್ನ ನೋಡಿ, ಹೀಗೆ ಹೀಗೆ ತಗೋ. ನೋಡಿ, ಅಮ್ಮ ಇದನ್ನು ಕೊಟ್ಟಿದ್ದಾರೆ ಅಂತ. ಈಚೆ ಬಾ ಸ್ವಲ್ಪ. ಅಲ್ಲಿಗೆ ಮತ್ತೆ ಕೇಕ್ ಆಗ್ತದೆ.
ಹೇಳ್ಬೇಕಪ್ಪ ಅಚ್ಚು.
ಸರ್ಪ್ರೈಸ್.
ಇಬ್ರು ಇಷ್ಟ ಪಡ್ತವೆ.
ಹಾ.
ಯಾರ್ದು? ಅಮ್ಮನ ಕಡೆಯಿಂದನಾ?
ಅಮ್ಮನ ಕಡೆಯಿಂದ. ದಿವ್ಯನ್ ಕಡೆಯಿಂದ ಇದಾಯ್ತಾ? ದಿವ್ಯನ್ ಕಡೆಯಿಂದ. ಮತ್ತೆ ಡೆಕೋರೇಷನ್ ಮಾಡಿದ್ದಾರೆ, ಕೇಕ್ ತಂದಿದ್ದಾರೆ, ಎಲ್ಲರೂ ಸೇರಿ.